ನಾನು ಮೊದಲನೇದಾಗಿ ಶಿವಪ್ರತಿಷ್ಠಾನದ ಎಲ್ಲ ಸದಸ್ಯರಿಗೆ ಹೃದಯ ತುಂಬಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಗದ ಜನರ ಆಶಯ ಆಗಿತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಸ್ಥಾಪನೆ ಆಗ್ಬೇಕು. ಹೊರಗಡೆಯಿಂದ ಬಂದಿರತಕ್ಕಂಥ ಜನರಿಗೆ ಮೊದಲನೇ ದರ್ಶನ ಶಿವಾಜಿ ಮಹಾರಾಜರನ್ನ ಆಗ್ಬೇಕು ಅಂತಕ್ಕಂಥ ಏನ್ ಅಪೇಕ್ಷೆ ಇತ್ತು, ಆ ಅಪೇಕ್ಷೆಯನ್ನ ಇವತ್ತು ಈಡೇರಿಸಿದ್ರಿ. ನಿಮಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಬಹಳಷ್ಟು ಜನ ಶಿವಾಜಿ ಮಹಾರಾಜರ ಇತಿಹಾಸ ಬಗ್ಗೆ ಮೆಲುಕು ಹಾಕಿದ್ದಾರೆ. ಇನ್ನು ಅನೇಕರು ಮಾತಾಡ್ತಕ್ಕಂಥ ಪ್ರಸಂಗ ಇದೆ. ಆದ್ರೆ ಒಂದು ಮಾತನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನೊಬ್ಬ ಶಿವಾಜಿ ಮಹಾರಾಜರ ಅಪ್ಪಟ ಅಭಿಮಾನಿಯಾಗಿ ಈ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶಿವಾಜಿ ಮಹಾರಾಜರು ಸರ್ವ ಜನಾಂಗಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾಪುರುಷರು. ಅವತ್ತಿನ ಕಾಲದಲ್ಲಿ ಜಾತಿ ಮತ ಪಂಥಗಳಿರಲಿಲ್ಲ. ಆದರೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಒಗ್ಗೂಡಿಸಿ ಹಿಂದೂ ಸಾಮ್ರಾಜ್ಯವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಮಹಾಪುರುಷ ಯಾರಾದ್ರೂ ಇದ್ರೆ ಅದು ಶಿವಾಜಿ ಮಹಾರಾಜರು ಅಂತಕ್ಕಂಥದ್ದು ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ನಮ್ಮ ಮಾರುತರಾವ್ ಮುಳೆಯವರು ಇಲ್ಲಿ ಬಂದಿದ್ದಾರೆ. ಹಿಂದಿನ ದಿನಮಾನದಲ್ಲಿ ನಾನು ಬಸವ ಕಲ್ಯಾಣ ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ಅವತ್ತಿನ ದಿವಸ ಮಾರುತರಾವ್ ಮುಳೆಯವರು ಒಂದು ಸಂಕಲ್ಪ ಮಾಡಿದ್ರು, ಈ ಚುನಾವಣೆಯಲ್ಲಿ ನಾನು ಚುನಾವಣೆ ಕಣದಿಂದ ಹಿಂದೆ ಸರಿತೀನಿ, ಆದ್ರೆ ನಮ್ಮ ಸಮಾಜಕ್ಕೆ ಒಂದು ನಿಗಮ ಆಗಬೇಕು, ಆ ನಿಗಮದಿಂದ ನಮ್ಮ ಸಮಾಜಕ್ಕೆ ಸರ್ಕಾರದ ಅನುಕೂಲತೆಗಳು ಸಿಗಬೇಕು, ಅದರ ಜೊತೆಗೆ ಎಲ್ಲಿ ಶಿವಾಜಿ ವಂಶಸ್ಥರ ಇದಾಗಿ ಹೋಗಿದ್ದಾರೆ ಇತಿಹಾಸ ಅದಾವೆ, ಅವತ್ತನ್ನೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಹಿರಿ ಜೀವ ಅವತ್ತು ಚಡ್ಪಡಿಸಿರ್ತಕ್ಕಂಥ ಅದನ್ನ ನೋಡಿ ಅವತ್ತು ನನ್ನ ಕೈಲಾದ ಸಹಾಯವನ್ನ ಮಾಡಿ ಆ ಕೆಲಸಕ್ಕೆ ಚಾಲನೆಯನ್ನು ಕೊಡೋದ್ರ ಮುಖಾಂತರ ಅದಕ್ಕೆ ಪ್ರಮುಖರನ್ನಾಗಿ ಮಾರುತಿರಾವ್ ಮುಳೆ ಅವರನ್ನ ನಿಯುಕ್ತಿ ಮಾಡಿರ್ತಕ್ಕಂಥ ಸಂತೋಷ, ಅದೊಂದು ಅಳುಲಿ ಸೇವೆ ನನಗೆ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ಇನ್ನು ನಮ್ಮ ಸ್ನೇಹಿತರು ಅನೇಕರು ಮಾತಾಡ್ತಕ್ಕಂಥ ಸಂದರ್ಭ ಇದೆ. ಈ ಕಾರ್ಯಕ್ರಮದ ಕುರಿತು ಅನೇಕ ತಮ್ಮ ಚಿಂತನೆಗಳನ್ನು ಹಂಚಿಕೊಳ್ತಕ್ಕಂಥ ಸಂದರ್ಭದ ಇದೆ. ನಾನು ಒಂದೇ ಕೋರಿಕೆ, ಶಿವಾಜಿ ಮಹಾರಾಜರಿರ್ತಕ್ಕಂಥ ಆದರ್ಶ, ಅವರ ತತ್ವ, ಅವರ ಸಿದ್ಧಾಂತಗಳನ್ನ ಪ್ರತಿನಿತ್ಯ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡಾಗ ಆ ಪ್ರತಿಮೆಯನ್ನ ಇವತ್ತು ಅನಾವರಣ ಮಾಡಿದ್ದಕ್ಕೆ ಸ್ವಾರ್ಥ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಅದನ್ನ ನಾವೆಲ್ಲರೂ ಪಾಲಿಸುವಂತ ಕೆಲಸವನ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಮರಾಠ ನಿಗಮ ಸ್ಥಾಪನೆ ಆಗಿದೆ, ಆ ನಿಗಮಕ್ಕೆ ಮುಂದಿನ ದಿನಮಾನದಲ್ಲಿ ಸಂತೋಷ್ ಲಾಡ್ ಅವರು ಇರ್ಬೋದು, ನಾವಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಹೆಚ್ಚಿನ ಅನುದಾನವನ್ನ ಕೊಡಿಸೋದ್ರ ಜೊತೆಗೆ ಈ ಸಮಾಜದಲ್ಲಿ ಇರ್ತಕ್ಕಂಥ ಯುವಕರಿಗೆ ಉದ್ಯೋಗಗಳನ್ನು ಕಲ್ಪಿಸಲಿಕ್ಕೆ, ಒಂದು ಬದುಕಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ ಆ ಯೋಜನೆಗಳನ್ನ ತರಲಿಕ್ಕೆ ನಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದು ಘೋಷಣೆ ಹಾಕ್ತೀನಿ. ಆ ಘೋಷಣೆಗೆ ನೀವೆಲ್ಲರೂ ಧ್ವನಿಗೂಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೋತೀನಿ. ಜೈ ಭವಾನಿ. ಕೈ ಎತ್ತುವರೆ ಯಾಕ ಊಟಕ್ಕೆ ಹಸು ಹೋಗ್ಯದವನ್ನ? ಏನಾಗಿತ್ತು, ಒಂದು ಊರೊಳಗ ಲಾಡನ, ಒಂದು ಊರೊಳಗ ಒಬ್ಬರು ತೀರ್ ಹೋಗಿದ್ರು. ಮುಂದೆ ಜನ ಒಬ್ಬ ಗಡಿಗೆ ಹಿಡ್ಕೊಂಡು ಮುಂದೆ ಹೊಂಟಿದ್ದ, 4 ಮಂದಿ ಹೊತ್ತಿದ್ರು. ಹಿಂದ ರಾಮ ನಾಮ ಹಯ ಅಂದ ಕೂಡಲೇ ಇವರೆಲ್ಲರೂ ಸತ್ಯ ಅಂತಿದ್ರು. ಅವ್ರ ತಂದೆ ಜೊತೆಗೆ ಒಬ್ಬ ಹುಡುಗ ಬಂದಿದ್ದ. ಆ ಹುಡುಗ ಕೇಳಿದ, ಅಪ್ಪ ಮ್ಯಾಗ ಮಲ್ಗ್ಯಾನ್ಲ ಅವ ಯಾಕೆ ಅಣವಲ್ಲ ಅಂದ. ಅವಾಗ ಅಪ್ಪ ಮಗುಗೆ ಹೇಳ್ತಾನೆ, ಅವನು ಶಿವನ ಪಾದ ಸೇರೇನೋ ಅನ್ನಕ್ಕಾಗಂಗಿಲ್ಲ ಅಂತ. ಗೊತ್ತಾಗ್ತಿದನ್ ಯಾಕೆ ಹೇಳಿ ಅನ್ನೋದು?
ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ. ನಮಸ್ಕಾರ.